ಸರ್
ಬಲಗಾಲಿನ ಚಪ್ಪಲ್ ಆದ್ರ ಜಲ್ದಿ ಸೌದೈತ್ರಿ.
ಡಾಕ್ಟರ್ ನಿಮ್ದು ಬಂದತ್ರಿ, ನಿಮ್ದು ಬಂದತ್ರಿ, ನಿಮ್ದು ಬಂದತ್ರಿ.
ಏನ್ ಬಂದೈತೆ? ಯಾವ್ದಾದ್ರು ಜೀವ ತಗೊಂಡಿ ಜೀವ ಗೊತ್ತಾಗುದ್ರ ಏನ್ ಬಂದೈತಿ?
ಫೋನ್ ಬಂದತ್ರಿ.
ಫೋನ್ ಬಂದೈತಿ. ಹಲೋ ಅಲ್ಲೋ ಯಪ್ಪ, ನಾನು ಮನುಷ್ಯರ ಡಾಕ್ಟರ್ ಅದೀನಿ, ಮನುಷ್ಯ ಡಾಕ್ಟರ್ ಅದೀನಿ. ಅವು ದನದ ದವಾಖಾನಿ ಡಾಕ್ಟರ್ಗೆ ಹೆಚ್ಚಾರ ಮನುಷ್ಯ. ಏನಾಗೈತೆಪ್ಪ? ಅಯ್ಯೋ, ಏ ನಾವ್ ಎಮ್ಮಿ ಡೆಲಿವರಿ ಮಾಡ್ಕೊಳ್ಳೋರಲ್ಲ. ಏ ಅಲ್ಲ ಅಲ್ಲ ಅಲ್ಲ, ಎಮ್ಮಿ ಡೆಲಿ ಅಲ್ಲೋ ಪುಣ್ಯಾತ್ಮ, ಎಮ್ಮಿ ಡೆಲಿವರಿ ಮಾಡ್ಸೋರು ಅಲ್ಲ, ನಾವು ಮನುಷ್ಯನ ಡೆಲಿವರಿ ಮಾಡಿಸ್ಕೋತೀವಿ. ಹ್ಞೂ ಹ್ಞೂ ಸಾಕಾತಪ್ಪ ಯಪ್ಪ ಡಾಕ್ಟರ್. ಹ್ಞೂ ಏ ಅಲ್ಲೋ ಯಪ್ಪ, ಗುಳಿಗೆ ಔಷಧ ಇಲ್ಲಿ ಮನುಷ್ಯರಲ್ಲ ನಮ್ಮ. ಅಲ್ಲೋ ಯಪ್ಪ, ಇಡಪ್ಪ ನೀನು, ಇಡ ಇಡ. ಯಾವ ಶಟಿ ನೀನ್ ಸಾವು ಬಿಡಿಚಿ ಯಾರ ಗೊತ್ತಾಗುದಿಲ್ಲ. ಆ ಹ್ಮ್ ಹ್ಮ್ ಇದು ಕೈ ಟಚ್ ಅಲ್ಲ, ಗೊತ್ತಾಗುದಿಲ್ಲ, ಚಪ್ಪಲ್ ಟಚ್ ಇದು ಮೊಬೈಲ್. ಹಾ ಹ್ಮ್ ಒಂದ್ ಕೆಲಸ ಮಾಡ, ಉದನ್ ಕಡ್ಡಿ ಚಲೋ ತಂಗ ದೇವ್ರಿಗೆ ಬೆಳೆದು ಒಂದು ಪೇಷಂಟ್ ಬರೋಲ್ಲ ಮುಂಜಾನೆದ್ದ, ಸ್ವಲ್ಪ ಯಾಕೋ ನಿದ್ದೆ ಬರಾಕತ್ತತಿ, ಒಂದಿಟ್ಟ ನಾನು ರೆಸ್ಟ್ ಮಾಡ್ತೀನಿ, ಉದನ್ ಕಡ್ಡಿ ಹಚ್ಚಿ ಬಾ. ಆ ಪೇಷಂಟ್ ಯಾರು ಬಂದು ಅಂದ್ರೆ ಯಬಸ್.
ಸಾಹೇಬ್ರ ಸಾಹೇಬ್ರ ಸಾಹೇಬ್ರ, ಹಾ ಇಲ್ಲಿ ಪೊಲೀಸ್ ಅಂದ್ರಿ, ಪೇಷಂಟ್ ಬಂದತ್ರಿ.
ನಾ ಏನು ಮಾಡಿಲ್ರಿ ಸಾಹೇಬ್ರ, ಏನು ಮಾಡಿಲ್ಲ. ಪೊಲೀಸರು ಬಂದು ಬಡಿಯಾಕತ್ತಾರ ಕನಸ್ನ್ಯಾಗ ಬಂದು ಮತ್ತೆ ಹೇಳಕ್, ಓ ಪೇಷಂಟ್ ಬಂತ ಬಂತು ಬಂತು ಬಂತು. ಹಾ ಐತ್ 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 ಐತ್. ಹಾ ಪೇಷಂಟ್ ಪೇಷಂಟ್ ಬರಾಕತೈತಿ. ಕರೆಕ್ಟ್.
ಕೊಡಗನ ಕೋಳಿ ನಂಗೇತ ತಂಗಿ ನೋಡವ, ಕೊಡಗನ ಕೋಳಿ ನಂಗೇತ, ಕೊಡಗನ ಕೋಳಿ ನಂಗಿಷ್ಟ.
ಯಾಕೋ ಮಾಂತು ಕುಂಟಾಕತ್ತಿಲ್ಲ?
ಸರ ಸರ ಚಪ್ಪಲ್ ತಗೋತಾನ್ರಿ,
ಲೌಡ್ ಸ್ಪೀಕರ್ ಹಚ್ಚಿದಂಗ ಆಗದ. ಏನಂದಿ?
ಚಪ್ಪಲ್ ತಗೋತಾರ್ರಿ.
ಯಪ್ಪ, ನಾ ಏನು ಮಾಡಿಲ್ರಿ? ಏನು ಮಾಂತು ಚಪ್ಪಲ
ಚಪ್ಪಲ್ ಚಪ್ಪಲ್ ನೋಡ್ರಿ ಇಲ್ಲಿ, ಚಪ್ಪಲ್ ನೋಡ್ರಿ,
ಯಾರಿಗೆ ನೋಡಿನಿ? ಯಾರಿಗೂ ಚಪ್ಪಲ್ ನೋಡಿನಿ, ಅದ್ರಾಗ ಏನಾಯ್ತು ಸಮಸ್ಯೆ?
ಚಪ್ಪಲ್ದಾಗ ಐತ್ರಿ ಸಮಸ್ಯೆ
ಏನಾಯ್ತು ಚಪ್ಪಲ್ದಾಗ? ಏನ್ ಮಾಟ ಗೀಟ ಮಾಡಿಸ್ಕೊಂಡ್ ಬಂದೇನ?
ಸರ.
ಹಾ
ಬಲಗಾಲಿನ ಚಪ್ಪಲ್ ಆದ್ರ ಜಲ್ದಿ ಸೌದೈತ್ರಿ, ಎಡಗಾಲಿಂದ ಸೈವಲ್ರಿ.
ಹಾ ಹಾ ಹಾ
ಆರ್ ತಿಂಗಳು ಓದ್ತಾತ್ರಿ, ಇದಕ್ ಏನಾಗಿರ್ಬೇಕು ಅನ್ನೋದು ಗೊತ್ತಾಗವಲ್ರಿ.
ಹಿಂಗ ಪುಣ್ಯಾತ್ಮ, ಹಂಗ ಹಿಂಗ ಹೇಳ್ಬೇಕಿಲ್ಲ, ಬಾಯಾಗ ತುರುಕಿ ಹೇಳಿದಾಗ ಮಾಡ್ತಿಯಲ್ಲ.
ಹಾ ರೀ, ಆಗ ಸುತ ಹೇಳತ್ನಲ್ರಿ.
ಹ್ಮ್, ಇಡು ತಳಗುಗಿ, ಇಲ್ಲಂದ್ರ ತಲಿ ಮೇಲೆ ಅಯ್ಯೋ ಚಪ್ಪಲ್ ಕೈಯಾಗ ತಗೊಳಕ್ ಒಂದ್ ಕೆಲಸ ಮಾಡಿ, ಒಂದ್ ಎರಡು ಗುಳಿಗೆ ಕೊಡ್ತೀನಿ.
ಹಾ ಹಾ ರೀ.
ಅವನ ಯಾವಾಗ ತಗೋಬೇಕು ಗೊತ್ತನ?
ಹಾ,
ನಿದ್ದೆ ಎತ್ತಿದಾಗ ತಗೋಬೇಕು. ಹಾ
ನಿದ್ದೆ ಎತ್ತಿದಾಗ ರೀ?
ಹಾ, ನಿದ್ದೆ ಎತ್ತಿದಾಗ ತಗೋಬೇಕು.
ನಿದ್ದೆ ಗುಳಿಗೆ ಕೊಡ್ತಾರಂತ್ರಿ, ಎಟಾಕತ್ ಹುಚ್ಚ ಡಾಕ್ಟರ್.
ನೀನು ಈ ಗುಳಿಗೆ ಕೊಡ್ತೀನಿ, ಇವನ ರಾತ್ರಿ ನಿದ್ದೆ ಎತ್ತಿರ್ತತ್ತ, ನಿದ್ದೆ ಎತ್ತಿದಾಗ ಒಂದ್ ಗುಳಿಗೆ ತಗೋ.
ಹಾ ರೀ. ಹಾ ಹಾ ರೀ. ಹಾ ರೀ.
ರಾತ್ರಿ ಮುಂಜಾನೆ ಅದು ಬಚ್ಚಲ್ದಾಗ ಜಳಕ ಮಾಡ್ತಿರ್ತಿಲ್ಲ, ಹಾ, ಅವಾಗ ಒಂದ್ ಗುಳಿಗೆ ತಗೋಬೇಕು.
ಹೌದ್ರಿ. ಹಾ ರೀ.
ಆ ನೀ ನಡಿಯಲಿ, ಇಂಜೆಕ್ಷನ್ ಮಾಡ್ತೀನಿ.
ಬರ್ರಿ
ಸಿರಿಜ್ ಲೋಡರ್ ಮಾಡ, ಏನ್ ಕ್ಯಾಲ್ಕುಲೇಟರ್ ಬಿಡಿತಿ ನೋಡಿಲಿ.
ಬರ್ರಿ.
ಚಪ್ಪಿಗೆ ಇಂಜೆಕ್ಷನ್ ಮಾಡ್ಬೇಕ, ಎಲ್ಲಿ ಮಾಡ್ಬೇಕ? ಇಲ್ಲಿ ಚಪ್ಪಿಗೆ ಮಾಡ್ಬೇಕ. ಹಾ, ನಾ ಹಿಡ್ಕೋತೀನಿ. ಹ್ಮ್, ನಡಿಯಪ್ಪ ಮಾಂತು ಚಪ್ಪಲ್ ಇಡಲಿ. ಹಾ ಸರ್ಸಪ್ಪ ಅಂತೊಂಬ. ಹಾ ಸರ್ಸ್. ಯಾರು ಚುಚ್ಚಾಕತ್ತಿದ್ರು?
ಅಲ್ಲಿ ನಿಮ್ಗೆ ಚುಚ್ಚಿರನ್ರಿ? ಸಾರಿ ಸಾರಿ.
ಯಾರ ಮತ್ತ
ಯಪ್ಪ ಆರಾಮ ನೋವು ಆತ್ರಿ ಅಪ್ಪ ನೋವನ.
ನೋವಾತ?
ಹಾ ರೀ,
ಯಾ ನೋವಾತನ?
ನೋವು ಆತ್ರಿ ಅಪ್ಪ.
ಹಾ, ನೂರಾತ.
ಹಾ ಹಾ ರೀ.
ಹಾ, ಒಂದ್ ಕೆಲ್ಸ ಮಾಡ, ಆ ಗುಳಿಗೆ ತಗೋ, ಒಂದ್ ಎಟ ಇದು ಮಾಡಿ ಕಾಸು ನಡಿ ಶಾನೆಕೆದಿ.
ಹಾ ರೀ.
ಯವ್ವ.
ಹೋಗಿ ಬರ್ತೇನ್ರಿ.
ಹ್ಮ್, ಹೋಗ್ಬಾಪ. ಏ ರೊಕ್ಕ ರೊಕ್ಕ ಕೊಡ್ಲಿಲ್ಲ.
ಆರಾಮ ಆಗಿದ್ದ ನಾಳೆ ಬರ್ತೇನ್ರಿ. ಮತ್ತ ರೊಕ್ಕ ಈ ಕಡೆ ಈ ಕಡೆ ಕೊಡ್ತೇನ್ರಿ.
ಯಾವ ರೊಕ್ಕ ಇಸ್ಕೋಬೇಕಿಲ್ಲ? ಹ್ಞೂ, ಅದೇ ಹಂದಿ ಚುಚ್ಚುದು ಚುಚ್ಚಿದಿ ಅಂತ.
ನೀವ ಹೇಳಿದ್ರಿ, ನೀವು ಚುಚ್ಚಾಕ್ತ ಚುಚ್ಚಿದ್ರಿ ನಾ.
ಏನಂತ ಹೇಳಿನಿ? ಏನ್ ಹೇಳಿನಿ?
ನೀವ ಚುಚ್ಚಾಕ್ ತೋರ್ಸಿದ್ರಲ್ಲಿ.
ಎಲ್ಲಿ ಚುಚ್ಚಂದಿನ?
ಈಗ ಚುಚ್ಚಾಕ್ ತೋರ್ಸಿದ್ರಿ.
ಇಲ್ಲಿ ಚುಚ್ಚಂದಿನ ಅವಂಗ.
ಮತ್ತ್ ನಿಮಗ ಚುಚ್ಚಾಕ ಚುಚ್ಚಿದ್ರಿ.
ಕರ್ಮದ ಕತಿ ನಮ್ಗೇನಾರ ಅದಾವ ತಾಯಿ ಹೊಡ್ಕೋತೇನಿ. ಡಾಕ್ಟರ್ ಯಾರ ಕಿಮ್ಮತ್ ಕಳ್ದಿ. ಯವ್ವ, ಹೋಗಿ ನೀರ್ ತಗೋ ಕುಡಿಯಕ್.
ಸಾರಾ ಈಸಿ ಸೈಲಿ ನನ್ನ ದೇವಿ ಕಾಣುವಳು ಉಸಿರಾಟಕ್ಕೆ ವಿಷವಾಗುತ್ತ ನನ್ನ. ಏ ನಾವು ಇದ್ಯಾಕೆ ಗೊತ್ತೆ ಬಾಕ. ಏ ಥೂ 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 ಗಲೀಜ್. ಏ ಲುಂಗಿ ಮ್ಯಾಸತೆ ಕೋಕೋಣೆ ಲೇಪ ನಾವು ಸಾರಾ ಈಸಿ. ಏ ಅವನ ಅವನ್ ನಮ್ಮ ಊರಾಗ ನಾನು ಎದುರು ನಿಂದ್ರ ಯಾವಲ್ಲ ಅವ. ಲೇ ಸರಿ ಲೇ, ಲೇ ಸರಿ ಲೇ, ಲೇ ನಿನ್ನ ಅವನು ಸರಿಲೇ, ಲೇ ಸರಿಲೇ. ಏ ನಾವು ನನಗ ಎದ್ರಕ್ಕಿಲೇ ಮಗನ, ನಿಂದ್ರಾಗ್ಲಿ ನಂದ್ರಾಗ್ಲಿ ಬಾಲಿ ಇವತ್ತು. ಏ ಕಲ್ಲು ಕುದುರ್ ಸರಿ ಹೋದಲ್ಲಿ ಅದು. ಏ ಇದ್ರ ಬ್ಯಾಡ ಸವಾಸ ಇದ್ರ.
ಹ್ಮ್ ಆ ಯಾವಲ್ಲಿ ಮಿಂಡ್ರಿ ಮಗ ನನಗದ ಇರ್ತಾನ ಅವನು ಇಲ್ಲ ಅವನು ಲೇ ನೀ ಯಾವಲ್ಲಿ ಬೋಸ್ರಿ ಮಗ ಲೇ ಸರಿಲಿ ಕಾಲಾಗ ಮಕ್ಕೋತ್ರಿ ಲೇ ನಾವು ಕಾಲ್ ಕಾಲಾಗ ಒಬ್ಬ ಕೈ ಕೈಯಾಗ ಒಬ್ಬ ನಿಮ್ಮ ಅವ್ರ ಆಟ ಆಟ ಹಚ್ಚಿರ್ಲೇ ಹಡ್ಸಿ ಮಕ್ಕಳ್ರ ಸರಿ ನಾವು ಯಾವ ನೀವು ಮಕ್ಕೋನವ ಓ ನಾನು ಅವ್ರಿಗೆ ಸರಿಲಪ್ಪ ಅವ್ರು ಅವ್ರು ಇಂಥ ಮಿಂಡ್ರಿ ಮಕ್ಳ ಗಂಟು ಬಿದ್ರಲ್ಲಿ ಏ ನಮ್ ನಾಯಿ ಯಾವ ಕಟ್ಟ ಲೇ ಲೇ ಅವ್ ನಾವು ಏಯ್ ನಿನ್ನ ಅವನು ಎದಕ್ ಬರ್ತಿ? ನಾ ನಾ ನಿಮ್ ಮಾಲಕ್ಲಿ ಹೋದ್ರಿ ಬೇಡ ಬಾ, ನಮ್ಮ ಮಾಲಕ ಬರ್ತೀನಿ. ಏಯ್ ಬಾ ಬಾ ಜಕ ಜಕೊಂಡ್ ಬಾ ಇಲ್ಲಿ. ಏಯ್ ತಂಬ ಆಯ್ ನಿನ್ನವನ್ ಬಾ ಹತ್ತ ಹತ್ತ ಹತ್ ಬಾ ನನಗ ಬರಂಗಿಲ್ಲ ನಿನ್ನವನ್ ಬಾ ಇಲ್ಲಿ. ಎತ್ತೋತನ್ ಬಾಪ ಬಾ. ಏ ಟ್ರ್ಯಾಕ್ಟ್ರ ನೀವೇ ಅಲ್ಲಿ ಟ್ರ್ಯಾಕ್ಟರ್ ನಾವು ಬಗಲ ಹಾಕ್ಯಾನ. ಏ ಟ್ರ್ಯಾಕ್ಟ್ರ ಇಲ್ಲ ಐತಿ ಲೇ, ಇಲ್ಲ ಐತಿ ಬಾ, ಇಲ್ಲ ಐತೆ. ಅವನು ಅವನು ಕರ ಕರಕಾಣಿ ಕರಕಾಣಿ ಇದು ಲೇ ಟ್ರ್ಯಾಕ್ಟ್ರ
ಹೆಂಗಿದ್ರು ಡಾಕ್ಟರ್ ಮುಕ್ಕೊಂಡಾನ, ಯಾವ ಪೇಷಂಟ್ ಬಂದ್ರು ಅಂದ್ರ ನಾನ ಡಾಕ್ಟರ್ ಅಂತ ಹೇಳಿ ರೊಕ್ಕ ಹುಚ್ಚಿದ ಆತ ಸೂಜಿ ಮಾಡಿ.
ಲೇ ಟ್ರ್ಯಾಕ್ಟ್ರ ಲೇ ಟ್ರ್ಯಾಕ್ಟ್ರ
ಚಿ ಚಿ ಕುಡುಕ್ ಮಾಡಿ ಕುಡುಕ್ ಆಗುದಿಲ್ಲ ನೀವು ನಮ್ ಡಾಕ್ಟರ್.
ಲೇ ಲೇ ಟ್ರ್ಯಾಕ್ಟ್ರ
ಡಾಕ್ಟ್ರ ಡಾಕ್ಟ್ರ ರೀ, ಪೇಷಂಟ್ ಬಂದತ್ರಿ, ಪೇಷಂಟ್ ರೀ, ಪೇಷಂಟ್ ಬಂದತ್ರಿ,
ಪೇಷಂಟ್ ಬಂದತ್ಯಾ? ಏನ್ ಬಂದತಿ?
ಪೇಷಂಟ್.
ಹ್ಞೂ ಡಾಕ್ಟರ್ ಸಾಹೇಬ್ರ,
ಲೇ ಟ್ರ್ಯಾಕ್ಟರ್
ಡಾಕ್ಟರ್ ಸಾಹೇಬ್ರ ಹ್ಞೂ.
ನಾನ್ರಿ ಡಾಕ್ಟರ್, ನೀವು
ಮತ್ ನಾ ಯಾರು?
ನೀವು ಡಾಕ್ಟರ್, ನಾನು
ಏಯ್
ಮತ್ ಇವನ್ ಯಾರು ಹಾಕೊಂತಿದ್ದಿ?
ಆಗ
ಆ ಇವೆಲ್ಲ ಹಾಕೊಂಡ್ ಬಂದ್ ನೀನೇ ಡಾಕ್ಟರ್ ಆದ್ರೆ ನಾ ಏನ? ನಾ ಪೇಷಂಟ್, ನಾ ನರ್ಸ್ ಕುಂದ್ರಿ ಬಾ.
ನೀವು ಡಾಕ್ಟರ್ ಬ್ಯಾಡ್ರಿ, ನೀವು ಏನೇ ನೀವು ಡಾಕ್ಟರ್.
ಎಲ್ಲ ಇವನ್ನ ಹಾಕೊಂಡ್ ಕೇಳಿ. ಹಾ
ಏಯ್
ಮಂದಿರ ಇಂತ ಪೇಷಂಟ್ಗಳು ಇದು ಮನುಷ್ಯ ದವಾಖಾನೆ ಐತಿ.
ಹೌದು.
ಬರ್ತಾರ.
ಮನುಷ್ಯ ದವಾಖಾನೆ ಹೋಗ್ತೀನಿ.
ಮತ್ತೆ ಯಾಕರಿ?
ನಾಯಿ ಬೆಕ್ಕ ತರುದಂದ್ರೆ ಹೇಳ್ಬೇಕಿಲ್ಲ ಗೇಟ್ನ್ಯಾಗ.
ಹಂಗ ಹೇಳಿದ್ರಿ, ಅವ ಹಂಗ ಬಂದ್ರಿ ಕುಡ್ದು ನಿಷೇಧಾಗ ಬಂದ್ರಿ.
ಏ ಡಾಕ್ಟ್ರ, ನನಗ ವಾಟರ್ ಬೇಕ ಈಗ, ವಾಟರ್ ಬೇಕಂದ್ ಬೇಕ್.
ಸಾಕ್ ಸಾಕಾಗಿ ಹೋತಪ್ಪ ಅವಾಗ ನೀನು ಬರು ನರಸ್ ಬಾಯಿಯಾಗಿ ನೀನು ಉಪಯೋಗ ಇಲ್ಲ. ಎಂತಿಂತ ತರ್ತಾರ ಪೇಷಂಟ್ಗಳನ್ನ. ನಾನು
ನಾ ಏನ್ ತಂದಿನ್ರಿ? ಅವ್ರ ಬಂದಾರ ನಿಷೇಧಾಗ.
ಡಾಕ್ಟರ್ ನೀನ ನಾನು ಹಾಕೊಂಡ್
ನೀವೇ ಡಾಕ್ಟರ.
ಭಾಳ ಚಲೋ ಜನ ನಿನ್ನಂತ ನರ್ಸ್ ಬಾಯಾರ ಇರ್ಬೇಕು.
ನಾ ಏನ್ ಮಾಡಿದ್ರಿ?
ಹ್ಮ್ ಯಪ್ಪ, ನಾನು ವಾಟರ್ ಕೊಡವಲ್ಲ, ನಾನು ಡಾಕ್ಟರ್ ಅದೀನಿ.
ಏ ನೀ ಡಾಕ್ಟರ್ ಇರುವಾಗ ಟ್ರ್ಯಾಕ್ಟರ್ ಇರುವಾಗ ನನಗ್ ಕ್ವಾರ್ಟರ್ ಕೊಡಂಗಿಲ್ಲ. ನಿನ್ನ ಅವ್ನ್ ನಮ್ ಕ್ರಿಯಾನ ಬಿಡ್ತೀನಿ ಲೇ ಕ್ರಿಯಾ.
ಹ್ಞೂ, ಏನ್ ಡಾಕ್ಟರ್ಗೆ ಇಲ್ಲ ಏನು ನಿನ್ ಗೊತ್ತಾಗತ್ತಿಲ್ಲ ಒಂದಿಟ್ಟು.
ಬೈಯೋದಾಗ್ಲಿ ನಿಮ್ಮನ್ನ ಸಣ್ಣಾಗ ಕಡಿತೀನಿ ನಿಮ್ಮನ್ನ.
ಯಾಕ ಆ ಜೋಕುಮಾರ ನನ್ ಡಾಕ್ಟರ್ನ ಸಣ್ಣಂಗ ಕರಿತೀನಿ ಅಂತಿ? ಹೆಂಗೈತಿ ನಿನ್ ಮೈಗೆ? ಬಾ ಇಲ್ಲ ಸ್ವಲ್ಪ.
ಬದ್ಮಾಸ್
ಇತ್ತ ಬಾ ಇಲ್ಲಿ, ಇತ್ತಾಗ ಬಾ, ಇತ್ತ ಬಾ, ಇತ್ತಾಗ ಬಾ, ಇತ್ತಾಗ. ನಿಂತಿರ ಬಂದ ಬಂದ.
ಲೇ ಯಾವ ಮುಡ್ಗಿ? ಏ ನನ್ನ ಬಡಿಯಂಗಾದ್ರ ಮಗಳ. ಏ ಸರ್ ಸ ಜೋಕುಮಾರ್ ಅಲ್ಲ, ಜೋಕುಮಾರ್ ನಿನಗಿನ ಗೊತ್ತಿಲ್ಲ. ಅವನ ಅವನ್ ಜೋಕುಮಾರ್ ಬಚ್ಚಲ್ಲ ಕುಂತ್ರಿ ಬಿಟ್ಟಿಲ್ಲ ಅವ. ಅಂತ ಸ್ವಾಮಿ ಮಗ ಜೋಕುಮಾರ್ ಅವ.
ಏ ಕುಡ್ಕೊಂಡ್ ಮಾಡಿ ಮಕ್ಕಳಾಗ ಒಂದ್ ಪಟ್ಟಿ ಹಾಕೊಂಡ್ ನಮ್ ಡಾಕ್ಟರ್ಗೆ ಹೆಂಗ್ ಬೇಕ ಹಂಗ್ ಮಾತಾಡ್ತೀಯ? ಒದಿಲಿ ಎಲ್ಲಿನ?
ಹೋಗ್ಕಿನ್ರಿ, ನನಗೊಂದ್ ಸಮಸ್ಯೆ ಐತಿ, ಪರಿಹಾರ ಮಾಡ್ರಿ ಹೊಕ್ಕಿನಿ.
ಏನ್ ಸಮಸ್ಯೆಪ್ಪ ಅಂತದು?
ನನಗ ಫುಲ್ ಕುಡಿದ್ರ ನಿಶೆ ಆಗುದಿಲ್ರಿ, ಅರ್ಧ ಕುಡಿದ್ರೆ ಯಾಕ್ ನಿಶೆ ಆಕತ್ರಿ ಸರ?
ಹಾ, ಎಂತ ಸಮಸ್ಯೆ ಮರ ಇಲ್ಲ ನೋಡ. ಫುಲ್ ಕ್ವಾರ್ಟರ್ ಕುಡಿದ್ರ ನಿಶೆ ಆಗಂಗಿಲ್ಲ, ಅರ್ಧ ಕುಡಿದ್ರ ನಿಶೆ ಆಗತ್ತೆ. ಹಂಗಾರ ಮಾಡಿ ಮಗು ನೀನು ಹೊರಗೆ ಹಾಕಬೇಕು. ಒಂದು ಕ್ವಾರ್ಟರ ಎರಡು ಭಾಗ ಮಾಡು, ಒಂದು ಕ್ವಾರ್ಟರ್ಗೆ ಎರಡು ಭಾಗ ಮಾಡಿ ನೋಡಿ, ನೀರು ಸ್ವಲ್ಪ ಕಡಿಮೆ ಮಾಡ್ಕರಿಂದ ಎರಡು ಬರಿ ಕುಡಿ, ಬರೋಬ್ಬರಿ ಸಮಸ್ಯೆ ಪರಿಹಾರ ಆಗ್ತದೆ. ಹಾ
ಎರಡು ಎರಡು ಬರ್ರಿ
ಹಾ, ಇದನ್ನ ಅಷ್ಟು ಮಾಡು. ಏನ್ ಹೇಳಿ ನೆನಪೈತೆ?
ನೆನಪೈತ್ರಿ.
ಒಂದು ಕ್ವಾರ್ಟರ್ ಎರಡು ಬರಿ ಮಾಡಿ ಕುಡಿ,
ಒಂದ್ ಕ್ವಾರ್ಟರ್ ಎರಡು ಬರ್ರಿ
ಎರಡು ಬಾರಿ ಮಾಡಿ ಕುಡಿ.
ಡಾಕ್ಟ್ರ.
ಹಾ ಹೇಳ.
ಬಾಯ್.
ಏ
ಅರ್ಧ ಅರ್ಧ ಕುಡಿದ್ರ ಒಂದ್ ಕ್ವಾರ್ಟರ್ ಆಗೋದಿಲ್ಲ. ಯಾರನ್ನ ಕಿವ್ಯಾಗ ಹೋಗಾಕತ್ತೀನಿ.
ಅಂತ್ಯ ಜೋಗ್ಯಾ ಬಾಡ್ಯಾ ನಮ್ ಡಾಕ್ಟರ್ನ ಬಡಿತಿ ಅಂತ್ಯ. ಹೆಂಗೈತಿ ನಿನ್ ಮೈ ಕೊಂದಿಲ್ಲ ಅಂತ.
ಏ ಸರ್ ಸರ್ ನನ್ನ ಬಡಿತೀಯ
ಸರ್ ಸರ್ ಸರ್ತಿಲ್ಲ ಹೆಂಗೈತೆ ಒಮ್ಮೆಗೆ ಬಾಡ್ಕೋ.
ಮೇಡಮ್ ಅವರ? ಅದು ಹೋಲ್ಬಿ ಸರ್, ನಮ್ದು ಇನ್ನೊಂದು ಸಮಸ್ಯೆ ಐತ್ರಿ ಸರ.
ಹಾ ಹೇಳಿ. ಮತ್ತೇನ್ ತಂದ್ಯಪ್ಪ ಸಮಸ್ಯೆ? ಒಂದ ಸಮಸ್ಯೆಗೆ ಬಡ ಬಂದ್ ಸಾಕಾಗಿರ್ತತಿ. ಮುಂಜಾನೆ ಬರೇ ಇಂಥ ಪೇಷಂಟ್ ಬಂದಾವು. ಮತ್ತೇನ್ ಸಮಸ್ಯೆಪ್ಪ?
ಸರ ನಾ ಕುಡಿಬೇಕಾದ್ರ ಕಾರ್ ನೀವರಿ ಅಲ್ರಿ ಸರ.
ಹಾ ಯಾಕ? ಹ್ಮ್
ಫಸ್ಟ್ ರೀ ನಾ ಫಸ್ಟ್ ಮಾಡ್ಕೊತಿದ್ದೀನ್ರಿ.
ಹ್ಮ್
ಅವಾಗ ಧೈರ್ಯ ಬರ್ಲಿ ಕುಡಿ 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 ಅಂದ್ರಿ.
ಹಾ
ನಾ ಗೊತ್ತಿಲ್ಲ ಕುಡಿ ಬಿಟ್ಟಿನ್ರಿ ಸರ.
ಹ್ಮ್
ಕುಡೋದ ಕಟ್ ನೋಡ್ತೀನ್ರಿ, ಒಳಗ್ ಹೋಗಿ ನಾನ್ ಹೇಳ್ತೀನಿ ಇಲ್ಲ, ಯಾರು ಇಲ್ರಿ.
ಕೇಸ್ ಬೇರೆ ಆಯ್ತು.
ನನ್ ಹೇಳ್ತ್ರಿ ಸಂಜ್ಞಾ ಜೊತೆ ಓಡ್ ಹೋಗ್ಬಿಟ್ರಿ.
ಹಾ
ನಿಮ್ಮ ಮಾತ್ ಕೇಳ್ರಿ, ನಿಮ್ ಮಾತ್ ಕೇಳಿ. ಅದಕ್ಕ ಸರ ರೇ ಸರ, ನಂದಿನ ಸಮಸ್ಯೆ ಐತಿ ಸರ್.
ಹಾ ಹೇಳಪ್ಪ. ಹಾ ಹೇಳ.
ಆ ನಿಮಿಷದಾಗ ನಂದು ಕರಿಯಾನ ಕಡ್ದ್ ಬಿಟ್ಟಿನ್ರಿ ನಾ,
ಹ್ಮ್ ನಾಯಿ ಕಡ್ದಿಯಾ?
ಕಡ್ದಿನ್ರಿ. ಅದಕ್ಕೊಂದ್ ಸೂಜಿ ಮಾಡ್ರಿ, ನಾ ನನ್ ಮನಿ ದಾರಿ ಹಿಂಗ್ ಹಿಡ್ದು ಬಿಡ್ತೇನ್ರಿ ಸರ್.
ಹ್ಮ್ ಆಯ್ತಾ, ಇಂಜೆಕ್ಷನ್ ಮಾಡಿಸಿ ಕಳಿಸ್ಬಿಡ.
ಹಾ ಸರ್,
ಹಾ ಕಳಿಸ್ಬಿಡ್ರಿ.
ಮುಂಜಾನೆ ಅವನು ಒಳ್ಳೆ ಇವ ಪೇಷಂಟ್ ಬಂದವ.
ನಾನ್ ಹೆಂಡತಿನ ಐತ್ರಿ ಬಿಡ್ತೇನ್ರಿ ಅಷ್ಟ್ರಿ ಒಂದು.
ಒಂದ್ ಕೆಲಸ ಮಾಡು, ನಾಯಿಯಲ್ಲಿ ತಳಗಿಳಿಸು.
ಹಾ ಸರ್,
ಹಾ ನಾಯಿ ತಳಗಿಳಿಸು, ಇಂಜೆಕ್ಷನ್ ಮಾಡ್ತಾನ.
ಹಾ ಸರ್. ಲೈ ಸುಮಿರ್ಲಿ
ಎಂತೆಂತ ಕರಮ್ ನೋಡ, ನಾಯಿ ಇಂಜೆಕ್ಷನ್ ಮಾಡ ದೂರಿಡಿ.
ಸುಮಿರ ಏನ್ ಮಾಡಂಗಿಲ್ಲ ಸೋಮ್
ಹೋಗ್ ಮಾರ ಪುಣ್ಯ ಆತ ಇಸ್ಕೋ.
ನೀವು ಇಸ್ಕೊರಿ, ನೀವು ಡಾಕ್ಟರ್.
ನೀ ಡಾಕ್ಟರ್, ನೀ ಎದಕ್ ಬಂದಿ?
ನನ್ ಕೈಯಾಗ ಬಂದೇನ್ರಿ.
ಮತ್ ರೊಕ್ಕ ಇಸ್ಕೊ,
ಸರ. ಸರ ಹೋಗಿ ಬರ್ತೇನೆ ಸರ.
ರೊಕ್ಕ ಕೊಡು.
ರೊಕ್ಕ ಕೊಡ್ರಿ.
ನಾನು ನಾನು ರೊಕ್ಕ ಕೇಳ್ತೀರಿ ಸರ? ನೋಡ್ಕೊತೀನಿ ಸರ, ವಾ ಬರ್ತೀನಿ ಸರ್.
ನೋಡಿ ಇಸ್ಕೊಲಿಲ್ಲ ಹಂಗ ಬಿಟ್ರಿ.
ನೀ ಏನ್ ಮಾಡ್ತಿ?
ನೀವು ಕೇಳ್ತಾರ ಗಪ್ಪಾದ್ರಿ.
ಆನೆ ಕರಿ ಆನೆ ಕರಿ ದುಮ್ಮಗಿ ಮುತ್ತವ. ಓ ಏನ್ ತಂದ್ಯವ ಮಧ್ಯಾಹ್ನದ ಮುಂಜಾನೆಯಿಂದ ಸಾಕಾಗ್ಬಿಟ್ಟತಿ.
ಎಗ್ರೆಸ್ ತಂದೇನ್ರಿ?
ಆ
ಎಗ್ರೆಸ್ ತಂದೇನ್ರಿ?
ಏನಿದ?
ಎಗ್ರೆಸ್ ರೀ.
ಏ ತಕೋ ಬೈಲಿ, ಚೆನ್ನಾಗಿಲ್ಲ ನಾವು.
ಯಾಕ್ರಿ?
ತಗೋ ತಗೋ
ಅಯ್ಯ ಎಲ್ಲಾರು ತಿಂತಾರೆ, ನೀವು ತಿಂದಾಗೆ ಜಾಸ್ತಿ ಆಗೈತ್ರಿ ರೇಟ್.
ತಗೋ ಅಂದ್ರೆ ಮುಟ್ಟಿಸ್ಬೇಡ ಟೇಬಲ್ ಮೇಲೆ ನಡಿ. ತಗೋ, ನಮ್ಗೆ ಬೇರೆ ರೈಸ್ ತಂದಿ ಇಲ್ಲ
ಹಾ ಆಯ್ತು ನೋಡಿ, ವೈಟ್ ರೈಸ್
ನೋಡು.
ನೋಡಿ ತಿನ್ರಿ ಇದನ್ನ.
ಹಾ ರೈಟ್. ಹಾ ಏನ್ ಶಾನ್ಯಕ್ಕೆವ. ಹ್ಞೂ ಬಡ ಬಡ ಎಗ್ರೆಸ್ತೀನಿ, ನನ್ ಮುಟ್ಟಬೇಡ ಇಲ್ಲಿ.
ನೋಡಿ
ಪೇಷಂಟ್ ಯಾವ ಹಿಂಗ ತಿನ್ನುದನ?
ಸಾರ್ ಕೊಡ್ತೀನಿ ತಡೀರಿ. ನೋಡಿ
ಯಾವ ಕಲ್ಯಾಣ್ ಶೆಟ್ಟಿ ಕಡೆ ಇದು ಏನ್ ಕಟ್ಟ್ಯಾನಪ್ಪ ರೈಸ? ನೀ ನೋಡಿ ಹೇಳಿ ತೋರ್ಬೇಕಿಲ್ಲ ನಮಗಂತೆ, ಡಾಕ್ಟರ್ಗೆ ಅಂತ ಹೇಳ್ಬೇಕಿಲ್ಲ.
ಅಯ್ಯ ನಾ ಎಗ್ರೆಸ್ ತಂದ್ರಿ, ನಿಮಗೆ ಎಂತದ ಐತ್ರಿ, ನನಗೇನಾಗುತ್ತೈತಿ?
ನಡಿ ಹೋಗ್, ನಡಿ ಹೊರಗ್, ತಿನ್ನೋಗ ಅಲ್ಲೇ ಹೊರಗ್. ಛೇ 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 ಛೇ.
ಆತು ನೋಡಪ್ಪ, ಎಗ್ ರೈಸ್ ರೈಸ ಸಾಂಬಾರ ತಿಂದು, ಹಾ ಎಗ್ ರೈಸ್ ತಿಂದು ಸರಿ ಸರಿ ಕೋಳಿ ಮುಕ್ಕಳ ತತ್ತಿ ತತ್ತಿ.
ತೋರಿ ವಾಸನೆ ನೋಡ್ರಿ ಹೆಂಗ. ವಾಸನೆ ತಗೋಕನ ಯಾಕತ್ತಿರಲ್ಲ?
ಹಾ ಎಗ್ ರೈಸ್ ತಿತ್ತತ್.
ಆ ನಿಮ್ಗೆ ತಿನ್ನಾಗಲ್ಲನ?
ಹಾ ಆರಾಮ್ ಅಂತ ಮುಕ್ಕೋತೀನಿ. ಯಾರನ್ನು ಬಂದ್ರು ಎಬ್ಸ್ಬೇಡ, ಡಾಕ್ಟ್ರು ರೆಸ್ಟ್ ಮಾಡಾಕ್ತಾರ ಅಂತ ಹೇಳು.
ಹಾ ಹಾ ರೀ.
ಆರಾಮ್ ಅಂತ
ಹಾ ರೀ.
ಹೊಟ್ಟೆ ತುಂಬ ಊಟ ಆತು, ನಿದ್ದೆ ಒಂದು ಬೇಕು ಮಧ್ಯಾಹ್ನದಾಗ. ಹ್ಮ್ ಅವೋ ನಾವ್ ಏನ್ ಮಾಡಿಲ್ರಿ ಏನ್ ಮಾಡಿಲ್ರಿ ಹಂಗ ಬಡ್ದು ಬಿಡ್ದಾನೆ.
ಸಾಯ್ ಕೂತಿರ್ತೀರಿ.
ಏನ್ ಸರಿ ತಗೊಂಡ ಏನ್ ಮಕ್ಕಳ ಸ್ವಾಲಿ
ನಿಮ್ ತಲೆ ಮೇಲೆ ಇರ್ತೀರಿ ಸ್ವಾಮಿ. ನಾನ್ ಮಕ್ಕಳಾಗಲ್ರಿ, ನಿಮ್ ತಲೆ ಮೇಲೆ ಕೂತತಿ.
ಈಗ ನಿದ್ದೆ ಹತ್ತಾಗತೈತಿ, ಪಟ್ಟ ಪಟ್ಟ ಬಡಿತಾವ.
ಐ ಗಾಳಿ ಬೀಸಾದ್ರಿ ಸ್ವಾಮಿ ಮದ್ಯಾಗ್ರಿ.
ಅದ್ರಲ್ಲಿ ಬಡಿಬಾರ್ದು, ಇವನ್ ತಗೋಬೇಕು, ತಗೊಂಡು ಪಟ್ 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 ಬಡಿಬೇಕು.
ಹೌದ್ರಿ.
ಏ ಬಡಿಯಾಕ ನಿಂತೇನೆ
ನೀವು ಹೊಡೆ ಅಂದ್ರಲ್ಲ.
ನೀವು ಯಾರು ಹೊಟ್ಟಿಗೆ ಅನ್ನ ತಿತ್ತಿ ಎಗರಿಸ್ತಿತ್ತು.
ಜಗಳಸರಿ. ಯಾಕ್ರಿ?
ಬಂದಪ್ಪ ಮಾಮ.
ಅಯ್ಯ ಮನ್ ಬಂದಿದ್ದೆಲ್ಲ ಪೇಷಂಟ್ ಬಂದಾರ್ರಿ ಮುದಕ.
ಅವಂಗ ಏನಾರ ಮಾಡ್ಬೇಕು ನಾವು ಐಡಿಯಾ.
ಹಾ ರೀ. ಹಾ ರೀ.
ಅವಂಗ ಮೊನ್ನೆ ಒಂದು ಬ್ಯಾರೆ ಇಂಜೆಕ್ಷನ್ ಕೊಟ್ಟಿನಿ, ಅದಕ್ಕೆ ನಮ್ಮನ್ನ ಇಬ್ಬರನ್ನ ಲಗಾಕ್ತಾನವ.
ಹಾ ರೀ.
ಇನ್ನೇನಾರ ಮಾಡಿ ಅವಂಗ ನೆವ ಕೊಟ್ಟು ಒಂದು ಗುಳಿಗೆ ಕೊಟ್ಟು ಕಳ್ಸೋನು.
ಹಾ ರೀ. ಹಾ ರೀ.
ಅಷ್ಟು ಮಾಡಿ.
ಎಲ್ಲಿ ನಾವು?